ಸರ್, ಎಲ್ಲ ಸ್ಮೈಲ್ ಕೊಡಿ.
ಸೊ ನನ್ನ ಹೆಸರು ಸರೇಶ್ ಅಂತ ಹೇಳ್ಬಿಟ್ಟು, ನಾನು ಬೇತಮಂಗಲ. ಸೊ ನಾನು ಇವರಿಗೆ ಕೋಚ್ ಆಗಿ ಕೊಟ್ಟಿದ್ದೀನಿ. ಸೊ ಉತ್ತಮ ಆಟ ಆಡಿದ್ದಾರೆ ಹೋಬ್ಳಿ ಲೆವೆಲು ಮತ್ತು ತಾಲೂಕ್ ಲೆವೆಲು. ಸೊ ಇವರು ಬೇಸಿಕಲಿ ಸ್ಕೂಲ್ ಲೆವೆಲಿಂದ ಸಹ ಚೆನ್ನಾಗಿ ಆಡ್ಕೊ ಬರ್ತಿದ್ದಾರೆ. ಸೊ ಈ ಕಾಲೇಜ್ ಲೆವೆಲ್ ಬಂದು ಸೊ ತಾಲೂಕು ಮತ್ತು ಡಿಸ್ಟ್ರಿಕ್ಟ್ ಚೆನ್ನಾಗಿ ಆಡಿ ಸೊ ಸ್ಟೇಟಿಗೆ ಸೆಲೆಕ್ಟ್ ಆಗಿದ್ದಾರೆ. ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. Thank you.
Myself Bhavana, I am coming from Kyasamballi. I studied in Ru- R H S Rural P U College. So we played district in Kolar. So we, we selected for uh, state level. And our school staff, college staff and uh, our P D sir are so supportive. So I thank all, one of all of them. Thank you, sir. Thank you for supporting me.
ಖುಷಿ ಆಗ್ತಿದೆ.
ಸರ್, ಇವಾಗ ನಮ್ಗೊಂಥರ ಇಷ್ಟು ವರ್ಷಗಳೇ ನಾನು ಪಿ ಯು ಸಿ ಆಗಿ ಈ ಹದಿನೈದು ವರ್ಷ ಆಗಿದೆ. ಡಿಸ್ಟಿಕ್ ಲೆವೆಲ್ ತಾಲೂಕು ಗೆದ್ದಿದ್ದೀವಿ, ಡಿಸ್ಟಿಕ್ ಗೆದ್ದಿಲ್ಲ. ಈ ವರ್ಷ ಗೆದ್ದಿದ್ದು ತುಂಬ ಖುಷಿ ಆಗ್ತದೆ.